Kanakadasaru Haveri ಜಿಲ್ಲೆಯ ಬಾಡದಲ್ಲಿ ಹುಟ್ಟಿದ್ರು ಕೂಡ ತನ್ನ ಕರ್ಮಭೂಮಿ ಉಡುಪಿಯನ್ನಾಗಿ ಮಾಡಿಸಿದ್ರು. ಬಹಳ ವರ್ಷಗಳು ಉಡುಪಿಯಲ್ಲೇ ಶ್ರೀಕೃಷ್ಣ ಮಠದಲ್ಲೇ ಶ್ರೀಕೃಷ್ಣನ ಭಕ್ತಿಯನ್ನು ಮಾಡುತ್ತಾ, ಆ ಕಾಲದಲ್ಲಿ ಒಳಗೆ ಪ್ರವೇಶ ಇಲ್ಲದಂಥ ಸಂದರ್ಭದಲ್ಲಿ ಹೊರಗೆ ಇಟ್ಟುಕೊಂಡು ಶ್ರೀಕೃಷ್ಣನ ಭಕ್ತಿಯನ್ನು ಮಾಡಿ ಇದೇ ಸ್ಥಳದಲ್ಲಿ ಗೋಡೆ ಇತ್ತು. ಆ ಗೋಡೆಯ ಮೂಲಕ ದೇವರಿಗೆ ಪ್ರಾರ್ಥನೆ ಮಾಡುವಂಥ ಒಂದು ಐತಿಹಾಸಿಕವಾದ ಜಾಗದಲ್ಲಿ ನಾವೀಗ ಬಂದಿದ್ದೇವೆ. ಈ ಕನಕನ ಕಿಂಡಿ ಏನಿದೆ, ಇದು ಕೃಷ್ಣನೇ ಒಲಿದು Kanakadasರಿಗೆ ಗೋಡೆಯನ್ನು ಹೊಡೆದು ದರ್ಶನ ಕೊಟ್ಟಂಥ ಒಂದು ಪವಿತ್ರವಾದ ಜಾಗದಲ್ಲಿ ನಾವು ತಂದಿದ್ದೇವೆ. ನಮ್ಮ ಪರ್ಯಾಯ ಪುತ್ತಿಗೆ ಮಠದ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮೀಜಿ ಹತ್ರ ನಾನು ಕನಕನ ಗುಡಿಯನ್ನು ನಮ್ಮ ತಂದೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಏನು ಇವತ್ತು ಗುಡಿಯನ್ನು ನಿರ್ಮಿಸಿದ್ರು, ಅದನ್ನು ನಾನು ದುರಸ್ತಿ ಮಾಡ್ತೀನಿ ಅಂತಕ್ಕಂಥ ವಿಚಾರವನ್ನು ಹೇಳಿದಾಗ ಇವತ್ತು ಸ್ವಾಮೀಜಿ ಹೇಳಿದರು, ಈ ಕನಕನ ಕಿಂಡಿಗೆ ಸ್ವರ್ಣಮಯವಾದಂಥ ಒಂದು ಕವಚವನ್ನು ಮಾಡಿದರೆ ಒಳ್ಳೆಯದು ಅಂತ ನನಗೆ ಸೂಚನೆ ಕೊಟ್ಟಾಗ ನಾನು ತಕ್ಷಣ ಅದಕ್ಕೆ ಒಪ್ಕೊಂಡೆ. ಇವತ್ತು ಸ್ವರ್ಣಮಯವಾಗಿರ್ತಕ್ಕಂಥ ಕನಕನ ಕಿಂಡಿಯನ್ನು ನಾನು ಒಪ್ಪುವಾಗ ಪ್ರಧಾನಮಂತ್ರಿಗಳು ಉಡುಪಿಗೆ ಬರ್ತಾರ ಅಂತ ಯಾವುದೇ ರೀತಿಯ ಕುರುಹು ಇರಲಿಲ್ಲ. ಆದರೆ ಈ ಕಿಂಡಿ ಉದ್ಘಾಟನೆ ಆಗತ್ತೆ ಅಂದಾಗ ಪ್ರಧಾನಮಂತ್ರಿಗಳೇ ಉಡುಪಿಗೆ ಪೂಜ್ಯ ಸ್ವಾಮೀಜಿಯವರ ಆಹ್ವಾನದ ಮೇರೆಗೆ ಬರಲಿಕ್ಕೆ ಒಪ್ಕೊಂಡದ್ರಿಂದ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ದಿವ್ಯ ಹಸ್ತದಿಂದಲೇ ಇದು ಪ್ರಾ ಇದು ಇವತ್ತು ಸಮರ್ಪಣೆ ಆದದ್ದು ನಮಗೆಲ್ಲರಿಗೂ ಕನಕ ಭಕ್ತರಿಗೆ ಅತ್ಯಂತ ಸಂತೋಷದ ವಿಚಾರ ಇರ್ತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. ನನ್ನ ಕಿಂಚಿತ್ ಸೇವೆಯನ್ನು ಪ್ರಧಾನಮಂತ್ರಿಗಳ ಮೂಲಕ ಕೃಷ್ಣನಿಗೆ ಸಮರ್ಪಣೆ ಆಗುವಂಥ ಒಂದು ಐತಿಹಾಸಿಕ ದಿನ ಇವತ್ತು ನವೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದು. ಕನಕನ ಗುಡಿಯ ಉದ್ಘಾಟನೆಗೆ ಆಗಿನ ಮುಖ್ಯಮಂತ್ರಿ ನಿಜಲಿಂಗಪ್ಪನವರು ಬಂದಿದ್ರು, ನಮ್ಮ ತಂದೆ ಕರೆಸಿದ್ರು. ಇವತ್ತು ಸ್ವಾಮೀಜಿಯವರು ನರೇಂದ್ರ ಮೋದಿಯವರನ್ನ ಗುಡಿಗೂ ಕೂಡ ಭೇಟಿ ಕೊಡಿಸಿ ಅಲ್ಲಿ ಪುಷ್ಪಾರ್ಚನೆ ಗು Kanakadasರಿಗೆ ಮಾಡಿ ಇಲ್ಲಿ ಕನಕನ ಕಿಂಡಿ ಮೂಲಕ ಈ ಒಂದು ಸ್ವರ್ಣಮಯ ಕವಚವನ್ನ ಸಮರ್ಪಣೆ ಮಾತ್ರ ಮಾಡಿದ್ದಲ್ಲ, ಈ ಕಿಂಡಿಯ ಮೂಲಕ ಪ್ರಧಾನಮಂತ್ರಿಗಳೇ ದರ್ಶನ ಪಡೆಯುವಂಥ ಕೃಷ್ಣನ ದರ್ಶನ ಪಡೆಯುವಂತಹ ಒಂದು ಐತಿಹಾಸಿಕ ಕಾಲಘಟ್ಟದಲ್ಲಿ ನಾವಿದ್ದೇವೆ ಎಂಬುದು ನನಗೆ ಅತ್ಯಂತ ಸಂತೋಷದ ವಿಚಾರ. ಈ ಕುರುಬ ಸಮಾಜ, ಹಾಲುಮತ ಸಮಾಜ ಮತ್ತು Kanakadasara ಮುಂದೆ ಕೂಡ ಯಾವುದೇ ರೀತಿಯ ಸೇವೆ ಮಾಡಲಿಕ್ಕೆ ನಾನು ಯಾವತ್ತೂ ಕಟಿಬದ್ಧನಾಗಿದ್ದೇನೆ ಅಂತಕ್ಕಂಥ ಮಾತು ಹೇಳು.
ಉಡುಪಿಯಲ್ಲಿ Kanakadasa ರು ದೇವರ ಅಂದರೆ ಅವರ ಅವರ ಸೇವೆಯನ್ನ ಗುಡಿ ಮೂಲಕ ಅಥವಾ ಸ್ವರ್ಣಮಯ ಕವಚದ ಮೂಲಕ ನಮ್ಮ ತಂದೆಯ ಕುಟುಂಬ, ನಾನು ಮತ್ತು ನನ್ನ ತಂದೆಯಿಂದಲೇ ಮಾಡಿಸಿದ್ದು Kanakadasa ರಿಗೆ ವಿಶೇಷವಾಗಿ ನಮ್ಮ ಕುಟುಂಬದ ಬಗ್ಗೆ ಇರ್ತಕ್ಕಂಥ ಒಂದು ಪ್ರೀತಿ ಅಂತ ನಾನು ಭಾವಿಸ್ಕೊಂಡು ಪೂಜ್ಯ ಸ್ವಾಮೀಜಿ ಅವರಿಗೆ ನನಗೆ ಈ ಒಂದು ಸೇವೆಯನ್ನು ನೀಡಲು ಅವಕಾಶ ಮಾಡಿಕೊಟ್ಟದ್ದಕ್ಕೆ ಮತ್ತು ಪ್ರಧಾನಮಂತ್ರಿಗಳ ಮೂಲಕ ಉದ್ಘಾಟನೆ ಮಾಡಿದ್ದಕ್ಕೆ ಪರಮ ಪೂಜ್ಯ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮೀಜಿ ಅವರಿಗೆ ಮತ್ತು ಅವರ ಶಿಷ್ಯರಿಗೆ ನನ್ನ ವಿಶೇಷವಾದ ಅಭಿನಂದನೆಯನ್ನು, ನನ್ನ ಕೃತಜ್ಞತೆಯನ್ನು ಕಲಿಸಿ ಈ ಕಾರ್ಯದಲ್ಲಿ ತೊಡಗಿಸಿದಂಥ ಎಲ್ಲರಿಗೂ ತುಂಬ ಹಗಲು ಇರುಳು ದುಡಿದು ಈ ಒಂದು ಕ ಎರಡು ಕಾರ್ಯಕ್ರಮವನ್ನು ದುರಸ್ತಿ ಮಾಡುವ ಕಾರ್ಯಕ್ರಮ ಇದನ್ನು ಮಾಡಿದ್ದಾರೆ. ಆ ಯಾರೆಲ್ಲ ಈ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಂಡಿದ್ದಾರೆ ಆ ಎಲ್ಲರಿಗೂ ಶ್ರೀಕೃಷ್ಣ ಪರಮಾತ್ಮ ಮತ್ತು Kanakadasa ರ ಸಂಪೂರ್ಣ ಆಶೀರ್ವಾದ ಇರಲಿ ಅಂತ ದೇವರಲ್ಲಿ ಬೇಡಿಕು.